Hi guys, welcome back to my channel. So ಈಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಹಲ್ಲುಜ್ಜಿದ್ರೆ ಸಮಾಧಾನ, ಇಲ್ಲಾಂದರೆ ಒಂಥರ ಅನಿಸ್ತಾ ಇರುತ್ತೆ. ಸೊ ಬ್ರಷ್ ಮಾಡೋವರೆಗೂ ಒಂದು ಗ್ಲಾಸ್ ನೀರು ಕುಡಿಯೋದಿಲ್ಲ. ಆ್ಯಂಡ್ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿನೀರು ಕುಡಿಬೇಕು. ಆ್ಯಂಡ್ ಬೆಳಗ್ಗೆನೇ ಈ ಥರ ಸೂರ್ಯ ನೋಡೋದು ಒಂಥರ ಚೆನ್ನಾಗಿರುತ್ತೆ. ಹಾಗೆ ಹೊರಗಡೆ ಬಂದು ಇಲ್ಲೇ ನಲ್ಲಿ ಇತ್ತಲ್ವ, ಮುಖ ತೊಳೆಯೋಣ ಅಂತ ಬಂದೆ. ಆ್ಯಂಡ್ ಈಗ ಬಿಸಿನೀರು ಕುಡಿತಾ ಇದ್ದೀನಿ. ಬಿಸಿನೀರು ಬೆಳಗ್ಗೆ ಬಿಸಿನೀರು ಕುಡಿಯೋದ್ರಿಂದ ಒಳ್ಳೆ ಚೆನ್ನಾಗಿರುತ್ತೆ. ಆ್ಯಂಡ್ ನೈಟ್ ಊಟ ಮಾಡಿರೋದೆಲ್ಲ ಒಂಥರ ಬಿಸಿನೀರು ಕುಡ್ದಿದ ತಕ್ಷಣವೇ ಎಲ್ಲ ಕ್ಲಿಯರ್ ಆಗುತ್ತೆ ಹೊಟ್ಟೆ. ಸೊ ಇಲ್ಲಿ ನಮ್ಮಮ್ಮ ಸಾರು ಬಿಸಿ ಮಾಡ್ತಾಯಿತ್ತು, ಮಟನ್ ಸಾರು. ಇಲ್ಲಿ ನಮ್ಮ ತಾತ ಕೂತ್ಕೊಂಡಿದ್ದಾರೆ, ನಮ್ಮ ತೇಜವರು ಅಪ್ಪ ಹಾಯ್ ಮಾಡು ಅಂದೆ, ಅದಕ್ಕೆ ವೀಡಿಯೋ ಮಾಡ್ತಿದ್ಯಾ ಅಂತ ಅಂತಿತ್ತು. ಸೊ ಹಂಗೆ ಹಬ್ಬ ನಿನ್ನೆ ಆಯಿತು, ಮತ್ತು ಇವತ್ತು ಇವತ್ತೇ ನಾನ್ ವೆಜ್ಜು. ಇಲ್ಲಿ ಪಾಪುಗೆ ಊಟ ಮಾಡಿಸ್ತಿದ್ದೆ, ನಮ್ಮ ಮಾವನೇ ವೀಡಿಯೋ ಮಾಡ್ತೀನಿ ಕೊಡು ಅಂತ ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ ನಮ್ಮ ತೇಜರಣ್ಣ. ಇಲ್ಲಿ ನೈಟು ಮಟನ್ ಸಾರಿತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೆ. ಹಾಗೆ ಈ ಕಡೆ ಪಪ್ಪಾಯಿ ಗಿಡ ಮತ್ತು ಕನಕಾಂಬ್ರ ಏನೇನೋ ಹಾಕಿದ್ದಾರೆ ಸುಮ್ಮನೆ ಹಂಗೆ ಮನೆ ಮುಂದೆ. ಸೊ ಇಲ್ಲೆಲ್ಲ ಮನೆ ಫುಲ್ ಬರುತ್ತೆ ಇವ್ರದ್ದು ಕಾಂಪೌಂಡು. ನೆಕ್ಸ್ಟ್ ಇಯರು ಇಲ್ಲ ಈ ಈ ವರ್ಷನೂ ಸ್ಟಾರ್ಟ್ ಮಾಡ್ತಾರೆ ಕಟ್ಟೋದಕ್ಕೆ. ಆ್ಯಂಡ್ ಅಲ್ಲಿ ನೀರು ಹೆವಿ ನೀರು ಹೋಗ್ತಾೈತೆ, ಯಾರೂ ಬಂದು ಆಫೇ ಮಾಡೋಂಗಿಲ್ಲ. ಟೂ ಡೇಸಿಂದ ಹಬ್ಬ ಅಲ್ವಾ, ನೀರು ಹೋಗ್ತಾನೇ ಇದ್ದಾವೆ.
ಹಾಯ್ ಮಾಡಪ್ಪ, ಹಾಯ್. ಇದಿನ್ನು ಮನೆ ಕಟ್ಟಬೇಕು, ಈಗ ಪ್ರೆಸೆಂಟ್ ಹಿಂಗಿದೆ. ಮನೆಯೆಲ್ಲ ಆದಮೇಲೆ ನಾನು ತೋರಿಸ್ತೀನಿ. ಆ್ಯಂಡ್ ಕ್ವಿಕ್ಕಾಗಿ ಈಗಲೇ ಒಂದು ಹೋಮ್ ಹೋಮ್ ಟೂರ್ ನಿಮಗೆ ತೋರಿಸ್ತೀನಿ. ಇದೇ ಮನೆ ನಮ್ಮ ನಮ್ಮ ಮನೆಯವ್ರದ್ದು, ಗಂಡನ ಮನೆ. ಇಲ್ಲೇ ಅಡುಗೆ ಮನೆ. ಇದೆಲ್ಲ ಎಣ್ಣೆದು ಇದಾಗ್ಬಿಟ್ಟೈತೆ ಮನೆ ಫುಲ್ಲು, ಮತ್ತೆ ಕಟ್ಟಿಸ್ತಾರೆ. ಈಗ ಸದ್ಯಕ್ಕೆ ಹಿಂಗಿದೆ. ಹಿಂದೆ ಹಿಂದೆ ಈ ಥರ ಪ್ಯಾಸೇಜ್ ಐತೆ. ಇಲ್ಲಿ ಏನು ಮಾಡ್ಕೊಂಡಿಲ್ಲ, ಮನೆ ಕಟ್ಟಬೇಕಲ್ಲ, ಸೊ ಹಾಗಾಗಿ ಹಂಗೆ ಹಂಗೆ ಯಾವ ಥರ ಇದೆಯೋ ಹಂಗೆ ತೋರಿಸಿದ್ರು. ಒಳಗಡೆ ಒಂದು ರೂಮು, ಅಲ್ಲಿ ಮಟನ್ ಸಾರು ಬಿಸಿ ಮಾಡೋ ಮಟನ್ ಸಾರು ಒಳಗಡೆ ತಾಣಲ್ಲ, ಹಂಗಾಗಿ.
ತಾತ ಎಲ್ರಿಗೂ ಆಯ್ ಮಾಡು, ಆಯ್ ಮಾಡು,
ಏ ಏನು ಬಿಡ ಮತ್ತೆ
ಮಾಡು.
ಏ ತೆಗ್ಬರ್ತದೆ.
ಎಲ್ರು ನಿನ್ನ ನೋಡ್ತಾವ್ರ, ಆಯ್ ಮಾಡು.
ಆಯ್ತು,
ಹಬ್ಬಕ್ಕೆ ಬನ್ರಿ ಅನ್ನು, ಎಲ್ರನ್ನ ಹಬ್ಬಕ್ಕೆ ಕರಿ.
ಎಲ್ಲರೂ ಹಬ್ಬಕ್ಕೆ ಬರ್ರವ.
ಹಾಂ,
ಹಾಂ,
ಅಡ್ರೆಸ್ ಹೇಳು.
ಚಿಲ್ಲಳ್ಳಿ,
ಚಿಲ್ಲಳ್ಳಿ,
ಹಿರಿಯೂರು ತಾಲೂಕು.
ಚಿಲ್ಲಳ್ಳಿ ಹೊಸಹಟ್ಟಿ. ಬಾ ಇಲ್ಲಿ, ಬಾ ಪಾಪು, ಪಾಪು. ಚೆನ್ನಾಯ್ತಮ್ಮ ಮಮ್ಮ? ಸೂಪರ್. ಚೆನ್ನಾಯ್ತಪ್ಪ? ಡನ್. ಇಜ್ಜಿ ಬೇಕಾ? ಏ ಇಜ್ಜಿ ಕೊಡ್ಬಾರಮ್ಮ ಒಂದು ಲೋಟ.
ಕೊಡಮ್ಮ.
ಇನ್ನೊಂದ್ಸಲ ಹೇಳು, ಹೇಳಮ್ಮ, ಹೇಳಜ್ಜ,
ಕಾಯಿ ಕಸರು
ಕೊಟ್ಟು ಬಿಟ್ರಿ.
ಹೇಳು ಇವಾಗ,
ಅದೇ ಮೊಬೈಲಾಗ ವಿಡಿಯೋ ಮಾಡಕ್ಕೆ ಅವಳು.
ಹೇಳು ಇವಾಗ, ಆಯ್ತು ಹೇಳು.
ಏನು ಬೇಡ
ಇಲ್ಲ ಹೇಳು.
ಅಂತ.
ಉಪ್ಪು ತಂಬ, ಕಲ್ಲುಪ್ಪು.
ಉಪ್ಪುನು ತುಲಾಮಣಿ ತಗೊಂಬರಪ್ಪ.
ಕಾಯಿ ಕಸರು ಎಲ್ಲ ತತ್ತಾನಂತೆ, ಬೆಟ್ಟ ತಂದು ಇಕ್ತಾನಂತೆ.
ಹಾಂ, ಏನಮ್ಮ?
ಹಾಂ, ಓಕೆ, ಅದಕ್ಕೆ ವಲ್ಲ ನಾನು.
ಕಾಯಿ ಕಸರು ಎಲ್ಲ ತರ್ತಾನಂತೆ, ಬೆಟ್ಟ ತಂದು.
ಯಾಕ ಅದಿ ಒಂದು ಪಾಯಿಂಟ್ ಅದಕ್ಕೆ ಒಂದು ನಮ್ಮ ಮನೆ ಅದಕ್ಕೆ ಬಲ್ಲ ಒಬ್ಬನಿಗೆ ದಯ್ಯಂತ ಸೊಸರ ಮಕ್ಕಳು ದಯ್ಯಂತ ಬೇಡಬಾರ್ದು, ಗೊತ್ತೇ?
ನಮ್ಮ ತಾತ ಮಾವಿನಕಾಯಿ ಕಿತ್ಕೊಂಬಂದು ಕೊಟ್ಟೈತೆ, ಇವಾಗ ಉಪ್ಪು ಖಾರ ಹಾಕಿ ತಿನ್. ನಾನು ಇಲ್ಲಿದ್ರೆ ಏನು ಮಾಡ್ತೀಯ ಹೇಳಿಲ್ಲ.
ಏ ಜಗ್ಗಿ ಬರ್ತೀರಿ.
ನಾನು ಇಲ್ಲಿದ್ರೆ ಏನು ಹೇಳ್ತೀಯ ಮಾಡ್ತೀಯ?
ಏ ಏನು ಬೇಕಾದ್ರೂ ಮಾಡ್ತೀನಿ ನಾನು.
ಏ ಉಪ್ಪಿನ ತಾಡ ಬರ.
ನಮ್ಮ ಯಾಕೆ
ವಾವ್ ವಾವ್ ವಾವ್.
ಏನ್ರಿ? ಹಾಂ ಆಯ್ತು, ಬಾ ಊಟ ಮಾಡು. ಹೋಗಲ್ಲಿ ಚಾಚಾರಕ್ಕೆ ಮಕ್ಕಳು ಹೋಗ, ಯಾಕೆ ತಗೊಂಡು ಹೋಗಲ್ಲಿ.
ಹಣ್ಣು ಕುಟ್ಟಿ ತಿನ್ನೋದಾ? ತಿನ್ನೋಣ. ಹಣ್ಣು ಕುಟ್ಟಿ, ಹಣ್ಣು ಕುಟ್ಟಿ, ಹಣ್ಣು ಕುಟ್ಟಿ ತಿನ್ನೋದು. ಏನು ಬೇಕಪ್ಪ? ಏನು ಗಾಡಿನಾ? ಅಲ್ಲೈತೆ, ಅಲ್ಲೈತೆ, ಅಲ್ಲೈತೆ. ನಮ್ಮ ತಾತ ಖಾರದ ಪುಡಿ ತಮ್ಮ ಅಂದ್ರೆ ದೊಡ್ಡ ಬಾಕ್ಸ್ ಐತಂತೈತೆ. ಏನಮ್ಮ
ಯಾಕೆ ಹೋಗ್ತಾರೆ? ಯಾವ ಹೊಲ್ಮನಿ ಮಂತಕ್ಕೆ ಹೋಗ್ತವೆ?
ಯಾಕೆ ನಗ್ತಾರೆ? ಯಾಕೆ ನಗ್ತಾರೆ? ಯಾಕೆ ನಗಬೇಕು?
ಯಾಕೆ ಹೊಲ್ಮನಿ ಮಂತಕ್ಕೆ ಹೋಗ್ತವೆ?
ಹಾಂ,
ಯಾವ ಮಂತಕ್ಕೆ? ನಾನು ಇರೋರು ಪಾಯಿಂಟ್ ಅದಕ್ಕೆ ಹೊಟ್ಕೊಂಡ್ರಲ್ಲಿ.
ಹುಳಿ ಹುಳಿ ಇನ್ನ ಬೇಕಾ?
ನಾನು ತಾನೇ ಭಾಳ
ಹೆಂಗೈತೆ? Super done.
ಇಲ್ಲೇ ಇರ್ಬೇಕು, ಇಲ್ಲೇ.
ನೋಡ್ ಪಾಪು, ನಾವಿಲ್ಲಿದ್ರೆ ತಾತ ಬೆಟ್ಟನ್ನೇ ತಂದು ಇಡುತ್ತಂತಿಲ್ಲಿ ನಮ್ಮ ಮುಂದೆ. ಪಾಪು, ನಾವಿಲ್ಲಿದ್ರೆ ತಾತ ಬೆಟ್ಟ ತರುತ್ತದ ನೋಡಿಲ್ಲಿ ಮನೆ ಮುಂದಕ್ಕೆ. ಏನಜ್ಜ ನಿಜ?
ಊಟ ಉಣಿದ್ವಲ್ಲ, ಊಟ ಕಿತ್ತಾಕಿದ್ದ ಯಾವ ನಮ್ಮ ಮನೆಗೆ.
ಇದು ಬಾದಾಮಿ ಮರ ಇಲ್ಲೈತೆ, ಕೆಳಗಡೆ ನೆರಳು ಎಷ್ಟು ಚೆನ್ನಾಗೈತೆ.
ಎಣ್ಣೆ ಆಗ್ಬಿಟ್ಟೈತೆ, ಕಟ್ಟಿಗೆ ನೂಕಕ್ಕೆ ಹೋಗಿ ಹಿಡ್ಕೊಂಡ್ ಈಗ ನೋಡಿ, ಇವಾಗ ಹಂಗೆ ಸುಟ್ಟು ನೋಡೋಣ.
ಪುಟ್ಟ ಮನೆ, ಬಡವ್ರ ಮನೆ.
ಎರಡು ಕೈ ಬಬ್ಬೆ ಬಂದವೆ ಇಲ್ಲಿ.
ಹಾಯ್ ಫ್ರೆಂಡ್ಸ್ ಅಲ್ಲಿ ಆಫ್ ತಿನ್ನಪ್ಪ. ಎಲ್ಲಿಗೆ ಹೋಗ್ತೀಯ? ಬೇಡ, ಜಿಜ್ಜಿ ಅಲ್ಲೆಲ್ಲ ಆಡಂಗಿಲ್ಲ.
ಏ ಕಾಲ್ ಸುಡ್ತಾ.
ಬೀಳ್ತೀಯ ಪಾಪು? ಪಾಪ ಬೀಳ್ತೀಯ ಪಾಪ.
ಯಾಕ? ಅವ್ನ ಕಾಲ್ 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 ತಾಮೇಲೆ.
ನೀನು ತಿನ್ನು, ನಾನು ತಿನ್ಬೇಕಾ? ನನಗೆ ಸಾಕಾಯ್ತು, ಸಾಕಾಯ್ತು. ಹೆವಿ ಹುಳಿ ಐತೆ ಅಪ್ಪ. ಕಾ ಖಾರ. ಹ್ಞೂ ಸಾಕು ಬಿಡಪ್ಪ. ಓಯ್ ಕೋತಿ ಅಂತೆ ಕೋತಿ. ಓಯ್ ಪಾಪ ಎದ್ದಳಮ್ಮ. ಹಾಯ್. ಊಟ ಆತಂತೆ. ನಮ್ಮೂರಾಗ ಬಸ್ ಹೋಗ್ತಿದೆ ನೋಡಿ ಗಾಯ್ಸ್. ಕೇಳು, ಊಟ ಆಯ್ತಂತ.
ಊಟ ಆಯ್ತಾ? ಊಟ ಆಯ್ತಾ? ಮಮ್ಮಯ್ಯ
ಮಮ್ಮ ಆಯ್ತಂತೆ. ಮೊಸರು ತಿಂದ? ಮೊಸರಂತೆ.
ಬಾರಮ್ಮ ಬನ್ರಿ.
ಕೂಗಳು.
ನೋಡ್ ನೋಡ.
ಯಜಮಾನಿ ಯಜಮಾನಿ ನಡುತ್ತೆ ನೋಡು, ಎಂಟು
ಮಂಜು ಕೊಡ ಮುಂದೆ. ಅಲ್ಲೇ ಕುತ್ಕೊಂಡು ನೋಡ. ಏ ಆಟಂದ.
ಉಣ್ಣ ಮದಿನ.
ಈರುಳ್ಳಿ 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 ಬರಲಿ. ಅವ್ರ ತೆಗಿ.
ಅವರೆಲ್ಲ ಮಸ್ತ್ ಬಂದಿದಾವೆ ಇವತ್ತಿ ನಾವು.
ಈರುಳ್ಳಿ ಕೊಡು. ಉಂಬ ಉಣ್ಣು ಬಾರೆ.
ಕಿಡಿಯಪ್ಪ ತಟ್ಟೆ ನಾವು.
ತೆಗೆಬ ಸಾರು ಕೆಮ್ಮು ತೆಗೆಬ.
ತಡಿ, ಇವಳು ಇಲ್ಲಿ ಇದು ಮಾಡಿಕ್ಕಿದ್ಲು.
ತಿಳಿ ಸಾರು ನೆಯ್ಯಿ.
ಸಾರ.
ಅಲ್ಲ, ತಾತಗೆ ನೀರು ಕೊಡು ಅಮ್ಮ ಅಂತಿದ್ದಾಳೆ.
ಹಾಕು, ಪೀಸ್ ಹಾಕು.
ಸಖತ್ ಖಾರ.
ಖಾರ.
ಹ್ಮ್.
ಈರುಳ್ಳಿ.
ಬಿಡಪ್ಪ, ಉಂಡಪ್ಪ ನೀನು ಬಿಯ್ಯ ಚಾ ಉಂಡಪ್ಪ ಚಾ ಸಾಕು ಉಂಡ್ರಲ್ಲ ತೆಗಿ.
ಪೀಸ್ ಹಾಕಲ್ಲ.
ಏ ಬ್ಯಾಡ ಉಂಡ್ರಲ್ಲ ತೆಗಿ.
ಉಣ್ಣಜ.
ಹ್ಞೂ, ನೀನು ಉಣ್ಬೇಕು ನೀನು.
ನೋಡ, ಆ ಅಜ್ಜಂಗೆ ತಿನ್ಸಿ ಅದೇ ಅದು ತವಳೆ ತಿಂತವಳೆ.
ಸಾಕು ಉಂಡ್ರಲ್ಲ ತೆಗಿ. ಹಾಂ.
ಸಾಕಾ?
ಸೊ ಈಗ ಊಟ ಆಯಿತು. ಈಗ ನಮ್ಮ ಮಾವನ ಹೆಂಡ್ತಿ ಪಾತ್ರೆ ತೊಳಿತಾ ಇದ್ದಾರೆ. ಬೆಳಗ್ಗೆ ತೊಳೆಯುವಂತ್ರಿ ಅಂತ ಅಂದರೆ, ಇಲ್ಲ ಬೆಳಗ್ಗೆ ಹೊತ್ತು ಆಗೋದಿಲ್ಲ, ನೈಟೇ ಎಲ್ಲ ತೊಳೆದ್ಬಿಡ್ತೀನಿ ಅಂತ ಹೇಳಿ ತೊಳಿತಾ ಇದ್ದಾರೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್.